ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ what episode ಅಂತ ಹೇಳ್ಬೋದು. ರಾಮಾಚಾರಿ ಕೆಂಡಾಮಂಡಲ ಆಗಿದ್ದಾನೆ, ಪೊಲೀಸಪ್ಪ ಎ ಸಿ ಬಿಗೆ ಅವಾಜ್ ಆಗ್ತಿದ್ದಾನೆ. ಫೈನಲಿ ಚಾಲೆಂಜ್ ಹಾಕ್ತಿರೋ ರಾಮಾಚಾರಿ ಹಾಕೋ ಚಾಲೆಂಜ್ ಏನು, ಎ ಸಿ ಪಿ ಮಾಡುವುದೇನು, ಇದು ಏನಾಗ್ತದ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಫೈನಲಿ ಇಲ್ಲಿ ಚಾರು ಕೇಕೆಗೆ ತುಂಬಾ ಇರಿಟೇಟ್ ಮಾಡ್ತಿದ್ದಾಳೆ. ಪಾಪ ಅವಳು ಗೊತ್ತಿಲ್ಲ ತನ್ನ ಗಂಡನ ಜೊತೆ ಹೇಗೆ ಇಷ್ಟು ದಿನ ಇದ್ಲು ಅದೇ ರೀತಿ ಅವಳು ನಡ್ಕೋತಿದ್ದಾಳೆ. ಬಟ್ ಪಾಪ ಅವಳಿಗೇನು ಗೊತ್ತು, ಇದು ಕೇಕೆ ಅಲ್ಲ, ಇದು ರಾಮಾಚಾರಿ ಅಲ್ಲ, ಕೇಕೆ ಅಂತ. ನಂತರ ಈ ಕಡೆ ವೈಶಾಖ ಹೋಗಿ ಮಾನ್ಯತಾಗೆ ಕಾಲ್ ಮಾಡ್ತಿದ್ದಾಳೆ. ಏನು ಮೇಡಮ್, ಏನು ಹೇಳಿದ್ರಿ ನೀವು? ನಮ್ಗೆ ಎಲ್ಲ ಕೂಡ ಉಲ್ಟಾ ಪಲ್ಟಾ ಆಗ್ಬಿಡ್ತಿತ್ತು. ಫೋನ್ ಇರಬಹುದು ವಿಚಾರಿಸಿ ಅಂತ ಹೇಳಿದಕ್ಕೆ ಜೈಲು ಹೇಗೆ ಸಿಕ್ಬಿಡುತ್ತೆ ಹಾಗೆ ಹೀಗೆ ಅಂತ ಹೇಳಿದ್ರಲ್ವಾ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ನೀನು? ಕೇಕೆ ಏನಾದರೂ ತೊಂದರೆ ಮಾಡಿದ್ನ ಅಂತ. ಕೇಕೆ ತೊಂದರೆ ಮಾಡಿದ್ದಲ್ಲ, ರಾಮಾಚಾರಿ ತೊಂದರೆ ಮಾಡ್ತಿದ್ದಾನೆ ಅಂತಾರೆ. ಏನು ಮಾತಾಡ್ತಿದ್ಯಾ ನೀನು, ತಲೆ ಕೆಟ್ಟಿದ್ಯಾ ಅಂತ ಮಾನ್ಯತಾ ಕೇಳ್ತಿರೋದಕ್ಕೆ ತಲೆ ಕೆಟ್ಟಿರೋದು ನನಗಲ್ಲ. ಆ ರಾಮಾಚಾರಿ ಕಾಲ್ ಮಾಡಿ ಚಾರುಗೆ ಎಲ್ಲ ವಿಷಯನೂ ಹೇಳ್ಬಿಟ್ಟ. ಆದರೆ ದೇವ್ರ ದಯೆ, ಅಲ್ಲಿ ಚಾರು ಫೋನ್ ರಿಸೀವ್ ಮಾಡಲಿಲ್ಲ, ನಾನು ಕಾಲ್ ರಿಸೀವ್ ಮಾಡ್ದೆ. ಅವನು ಎಲ್ಲ ಕೂಡ ಜೈಲಲ್ಲಿರೋದು, ತಾನು ಯಾಕೆ ಇಲ್ಲಿಗೆ ಬಂದಿದ್ದೀನಿ ಅಂತ ಗೊತ್ತಿಲ್ಲ, ಏನೋ ಮಾಡಿದ್ದಾರೆ, ತನ್ನ ಕೈದಿ ನಂಬರು ಬಂದು ಬಿಡಿಸ್ಕೊಂಡು ಹೋಗಬೇಕು ಎಲ್ಲಾನು ಕೂಡ ಹೇಳ್ದ ಗೊತ್ತಾ. ಈ ವಿಷಯ ಕೇಳಿಸ್ಕೊಂಡಿದ್ದಿದ್ರೆ ಚಾರು ಎಲ್ಲ ಕೂಡ ಉಲ್ಟಂ ಪಲ್ಟ ಮಾಡಿಬಿಡ್ತಿದ್ಲು, ನಮ್ಮ ಪ್ಲ್ಯಾನ್ ಎಲ್ಲ ಉಲ್ಟಂ ಪಲ್ಟ ಆಗ್ಬಿಡ್ತಿತ್ತು ಅಂತ ಹೇಳ್ತಾರೆ. ಓ ಶಟ್, ಮೊದಲು ಇದನ್ನು ಸರಿ ಮಾಡಿ ಮೇಡಮ್, ಅವ್ನಿಗೆ ಹೇಗೆ ಫೋನ್ ಸಿಕ್ತು, ಹೇಗೆ ಮಾಡ್ದ, ಮೊದಲು ಅದನ್ನೆಲ್ಲ ತಿಳ್ಕೊಂಡು ಸರಿಪಡಿಸಿ ಅಂತ ಹೇಳಿ ವೈಶಾಖ ಕಾಲ್ ಕಟ್ ಮಾಡ್ತಾಳೆ. ನಂತರ ಆ ಕಡೆ ಮಾನ್ಯತ ಅವ್ರಿಗೆ ಟೆನ್ಷನ್ ಆಗ್ತದೆ, ಏನಪ್ಪ ಇದು, ಏನೋ ಮಾಡೋಕೆ ಹೋದ್ರೆ ಏನೋ ಆಯ್ತಲ್ಲ, ರಾಮಾಚಾರಿ ಜೈಲಿಂದ ಚಾರು ಕಾಲ್ ಮಾಡೋದ, ಹೇಗೆ ಸಾಧ್ಯ ಇದಲ್ಲ, ಜೈಲಲ್ಲೆಲ್ಲ ಫೋನ್ ಎಲ್ಲ ಸಿಗತ್ತಾ, ಹೇಗೆ ಸಾಧ್ಯ ಅಂತ ಅನ್ಕೋತಾರೆ. ಅನ್ಕೊಂಡು ಅವರ ಫ್ರೆಂಡ್ ಪೊಲೀಸ್ಗೆ ಫೋನ್ ಮಾಡ್ತಾರೆ, ಎ ಸಿ ಪಿಗೆ. ಏನು ರಾಮಾಚಾರಿಗೆ ಫೋನ್ ಎಲ್ಲಿಂದ ಸಿಕ್ತು, ಜೈಲಲ್ಲಿ ಹೇಗೆ ಫೋನ್ ಸಿಗುತ್ತೆ, ಹೀಗೆ ಅವ್ನು ಫೋನ್ ಮಾಡಿದಾನೆ ಚಾರುಗೆ ಅಂತ ಕೇಳ್ತಿದ್ರೆ ಹೆಂಗೆ ಮಾತಾಡ್ತಿದ್ಯಾ ಮಾನ್ಯತಾ, ಅದೆಲ್ಲ ಹೇಗೆ ಸಾಧ್ಯ, ಯಾವ ಫೋನು ಇಲ್ಲ ಏನೂ ಇಲ್ಲ ಅಂದಾಗ ಯಾಕೆ ಫೋನ್ ಇಲ್ಲ? ಅವನು ಚಾರುಗೆ ಕಾಲ್ ಮಾಡಿ ಎಲ್ಲ ವಿಷಯನೂ ಹೇಳಿದಾನೆ, ಆದರೆ ಯಾವ ವಿಷಯನೂ ಕೂಡ ಅವಳು ಕೇಳಿಸ್ಕೊಂಡಿಲ್ಲ. ಯಾಕಂದರೆ ವೈಶಾಖ ಕಾಲ್ ರಿಸೀವ್ ಮಾಡಿದಾಳೆ. ಒಮ್ಮೆ ಏನಾದರೂ ಅವಳು ಕೇಳಿಸ್ಕೊಂಡಿದ್ದಿದ್ರೆ ಆ ಜಾಗಕ್ಕೆ ನಾವಿಬ್ರು ಹೋಗಿ ಕಂಬಿ ಎಣಿಸ್ಬೇಕಿತ್ತು, ನಮ್ಮ ಎಲ್ಲ ಮುಖವಾಡ ಕೂಡ ಕಳ್ಚಿ ಬೀಳ್ತಿತ್ತು, ನಾವು ಮಾಡಿರೋ ಕೆಲಸ ಬಟಾ ಬಯಲಾಗ್ತಿತ್ತು, ಆಮೇಲೆ ಯಾರೂ ಕೂಡ ನಮ್ಮ ಕಾಪಾಡೋಕೆ ಸಾಧ್ಯ ಇರ್ತಿರ್ಲಿಲ್ಲ. ಮೊದಲು ನೀನು ಒಂದು ಕೆಲಸ ಮಾಡಬೇಕು, ಆ ರಾಮಾಚಾರಿಗೆ ಫೋನ್ ಹೇಗೆ ಸಿಕ್ತು ಅಂತ ತಿಳ್ಕೊಂಡು ಆ ಫೋನ್ನ ಮೊದಲು ಕಿತ್ಕೋ, ಇಲ್ಲ ಅಂದರೆ ಖಂಡಿತ ಎಡ್ವರ್ಟ್ ಆಗಿಬಿಡತ್ತೆ ಅಂತ ಹೇಳ್ತಾರೆ. ಎ ಸಿ ಪಿ ಕೂಡ ಸರಿ ಆಯಿತು ಹೋಗ್ತೀನಿ ಈಗಲೇ ಅಂತ ಹೇಳಿ ಹೊರಡ್ತಾರೆ. ಈ ಕಡೆ ಚಾರು ಮೊಬೈಲಲ್ಲಿ ಆ ನಂಬರ್ನ ಬ್ಲಾಕ್ ಮಾಡಿದಾಳೆ ವೈಶಾಖ. ನಂತರ ಈ ಕಡೆ ಕೇಕೆ ಹೊರಗಡೆ ಇದ್ದಾನೆ. ಇಲ್ಲಿ ಚಾರು ಬಂದು ಮುದ್ದು ಮುದ್ದು ಪೆದ್ದು ಪೆದ್ದಾಗಿ ಆಡ್ತಿದ್ರೆ ಏನದು, ಸುಮ್ಮನೆ ಹೇಳ್ದೆ ಅಲ್ವಾ ಬರಬೇಡ, ನನ್ನ ಹಿಂಬದಿ ಬೀಳ್ಬೇಡ ಅಂತ, ಸುಮ್ಮನೆ ವಿನಾಕಾರಣ ಈ ರೀತಿ ಆಡಿ ನನ್ನ ಇರಿಟೇಷನ್ ಆಗೋ ಹಾಗೆ ಮಾಡಬೇಡ, ಎಷ್ಟು ಸರಿ ಸಹಿಸ್ಕೊಳ್ಳೋದು ನಿನ್ನ, ಪದೇ ಪದೇ ಈ ರೀತಿ ಮಾಡ್ತಿದ್ರೆ ನಾನು ಏನು ಮಾಡ್ತೀನಿ ಗೊತ್ತಿಲ್ಲ, ಸುಮ್ಮನೆ ಹೊಟ್ಟೋಗೆ ಆ ಕಡೆ ಅಂತ ಹೇಳಿದ ತಕ್ಷಣ ಈ ಕಡೆ ಶಾಕ್ ಆಗ್ಬಿಡ್ತಾಳೆ ಚಾರು. ನಂತರ ಇದನ್ನ ಜಾನಕಿ ಅವ್ರು ನೋಡ್ತಾರೆ, ಏನಿದು ಮಗ ಯಾಕೆಷ್ಟು ಕೋಪ ಮಾಡ್ಕೊಂಡಿದ್ದಾನೆ ಅಂತ ಅನ್ಕೊಂಡು, ಯಾಕಪ್ಪ ಚಾರಿ ಏನಾಯ್ತು, ಯಾಕೆ ಸುಮ್ಮನೆ ಸುಮ್ಮನೆ ಸಿಡುಕ್ತಾ ಇದೆಯಾ ಅಂಥದ್ದು ಏನಾಯ್ತಪ್ಪ, ಅಮ್ಮನ ಹತ್ರ ಹೇಳ್ಕೊ, ಏನಿದು ರಾಮಾಚಾರಿ ಅಂತ ಹೇಳ್ತಿದ್ರೆ ಏನೂ ಆಗಿಲ್ಲ ನನಗೆ, ನಾನು ಆರಾಮಾಗೇ ಇದ್ದೀನಿ, ಈ ರೀತಿ ಮೇಲ್ಬಿದ್ದು ಮೇಲ್ಬಿದ್ದು ಈ ರೀತಿ ಮುಟ್ಟಿಸ್ಕೊಂಡು ಬರ್ತಾ ಇದ್ರೆ ನನ್ಗೆ ಇರಿಟೇಟ್ ಆಗಲ್ವಾ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ರಾಮಾಚಾರಿ ನೀನು ಅಂತ ಜಾನಕಿ ಅವ್ರು ಹೇಳ್ತಿದ್ದಾರೆ. ಯಾಕೆ ಏನು ಮಾತಾಡ್ತಿದ್ದಾನೆ ಅಂದ್ರೆ ಅವ್ನು ರಾಮಾಚಾರಿನೇ ಅಲ್ಲ, ಅವ್ನು ನಿಮ್ಮ ರಾಮಾಚಾರಿ ಆಗಿದ್ರೆ ತಾನೇ ಈ ರೀತಿ ಆಡೋದು, ಅವ್ನು ರಾಮಾಚಾರಿನೇ ಅಲ್ವಲ್ಲ, ಮತ್ತೆ ಹೇಗೆ ಈ ರೀತಿ ಅಲ್ಲದೆ ಇನ್ಯಾವ ರೀತಿ ಆಡೋಕ್ಕಾಗತ್ತೆ ಅಂತ ಚಾರು ಹೇಳ್ತಿದ್ರೆ ವೈಶಾಖ, ಕೆ ಕೆ, ಜಾನಕಿ ಅವ್ರು ಎಲ್ಲರೂ ಕೂಡ ಶಾಕ್ ಆಗ್ತಾರೆ, ಇದು ಏನಿದು ಅಂತ. ಏನು ಮಾತಾಡ್ತಿದ್ಯಾ ಚಾರು, ಇವ್ನು ನಮ್ಮ ರಾಮಾಚಾರಿ ಅಲ್ವಾ ಅಂದಾಗ ಇಲ್ಲ, ಇವ್ನು ನಿಮ್ಮ ರಾಮಾಚಾರಿ ಅಲ್ಲ ಅಂತ ಹೇಳ್ತಾರೆ. ಹಾಗಿದ್ರೆ ಇವನು ಯಾರು ಅಂತದಾಗೆ, ಇವನು ಯಾರು ಅಂದ್ರೆ ನನ್ನ ಗಂಡ ರಾಮಾಚಾರಿ ಅಂತ ಹೇಳ್ತಾಳೆ. ಎಲ್ರಿಗೂ ಹೋದ ಜೀವ ವಾಪಸ್ ಬಂದಂಗಾಗತ್ತೆ. ಹೌದು, ನನ್ನ ಗಂಡ ರಾಮಾಚಾರಿ. ಇಷ್ಟು ದಿನ ರಾಮಾಚಾರಿ ಒಂದಿನ ಕೂಡ ಏಕವಚನದಲ್ಲಿ ನನ್ನ ಜೊತೆ ಮಾತಾಡಲಿಲ್ಲ, ಆದರೆ ಇವತ್ತು ಏಕವಚನದಲ್ಲಿ ಹೋಗೆ ಬಾರಿ ಅಂತ ಎಲ್ಲ ಮಾತಾಡ್ಬಿಟ್ಟ. ಆ ಮಾತು ಕೇಳಿ ಎಷ್ಟು ಖುಷಿ ಆಯಿತು ಗೊತ್ತಾ? ಯಾವಾಗಲೂ ನಿಮ್ಮ ಮಗಂಗೆ ನಾನು ಟೀಚರ್ ಥರ ಕಾಣ್ತಿದ್ದೆ ಅಂತ ಅನಿಸುತ್ತೆ, ಅದಕ್ಕೆ ಮೇಡಮ್ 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 ಅಂತ ಕರೀತಿದ್ರು. ಆದರೆ ಇವತ್ತು ಫಸ್ಟ್ ಡೇ ರಾಮಾಚಾರಿ ಈ ರೀತಿ ನನ್ನನ್ನು ಹೆಸರಿಂದ ಕರೆದಿರೋದು ನನ್ಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ, ನನ್ನ ಮುದ್ದು ರಾಮಾಚಾರಿ ಇವನು ಅಂತ ಹೇಳ್ತಿದ್ದಾಳೆ. ಇದನ್ನೆಲ್ಲ ಕೇಳಿಸ್ಕೊಂಡು ಮತ್ತಷ್ಟು ಕೇಕಿಗೆ ಇರಿಟೇಟ್ ಆಗ್ತದೆ. ಇದೇ ರೀತಿ ಯಾವಾಗಲೂ ಮುದ್ದು ಮುದ್ದಾಗಿ ಜಗಳ ಮಾಡಿಕೊಂಡು ಬೈಕೊಂಡು ರೇಗಿಸ್ಕೊಂಡು ಇದೇ ರೀತಿ ಇರಬೇಕು, ಹಾಗಿದ್ರೇನೆ ಚಂದ ಅಂತ ಈ ಕಡೆ ಚಾರು ಹೇಳ್ತಾಳೆ. ನಂತರ ಏನಿದು ರಾಮಾಚಾರಿ, ನಾನು ನಿನಗೆ ಎಷ್ಟೊಂದು ಸಮಯ ಹೇಳಿದ್ದ ಚಾರು ಮೇಡಮ್ ಅಂತ ಕರಿಬೇಡ, ನಿನ್ನ ಹೆಂಡತಿ ಅವರು ಸಲಿಗೆಯಿಂದ ಕರಿ ಅಂತ. ಆದರೆ ಅವಾಗ ನೀನು ಏನು ಹೇಳಿದ್ದೆ ಹೇಳು? ಅಯ್ಯೋ ಅದೆಲ್ಲ ಸಾಧ್ಯ ಇಲ್ಲ, ನಾನು ಕರೆಯೋದೇ ಹೀಗೆ ಅಂತ. ಆದರೆ ಹೀಗೆ ಹೇಗೆ ಚಾರು ಅಂತ ಏಕವಚನದಲ್ಲಿ ಕರೆದಿದ್ದು ಅಂತದಾಗೆ ಅದೆಲ್ಲ ನನ್ನ ಮೇಲಿರೋ ನನ್ನ ಗಂಡನ ಪ್ರೀತಿ. ಇಷ್ಟಿನ ಪ್ರೀತಿ ಇತ್ತು, ಆದರೆ ಯಾವುದನ್ನ ಕೂಡ ತೋರಿಸ್ಕೋತಿರ್ಲಿಲ್ಲ. ಆದರೆ ಈಗ ಒಮ್ಮೆಲೆ ಎಲ್ಲ ಕೂಡ ಪ್ರೀತಿನ ಹರಿಹಾಯಿಸ್ತಿದ್ದಾನೆ ಅಂತ ಹೇಳ್ತಿದ್ದಾಳೆ. ಆದರೆ ಕೇಕೆ ಅಂತ ಅವಳಿಗೆ ಗೊತ್ತೇ ಆಗ್ತಾ ಇಲ್ಲ. ಜಾನಕಿ ಅವ್ರಿಗೂ ಕೂಡ ಖುಷಿ ಆಗುತ್ತೆ. ನಂತರ ಕೇಕೆ ಅಲ್ಲಿಂದ ಕೋಪ ಮಾಡಿಕೊಂಡು ವೈಶ್ವಕನ ನೋಡಿ ಒಂದು ಗುರಾಯಿಸಿ ಅಲ್ಲಿಂದ ಹೊರಡ್ತಾನೆ. ನಂತರ ಈ ಕಡೆ ಕೇಕೆ ಮೊಬೈಲ್ ಫೋನಲ್ಲಿ ಇಟ್ಕೊಂಡು ಏನೋ ಕೆಲಸ ಮಾಡ್ತಿದ್ದಾನೆ. ಅಷ್ಟರಲ್ಲಿ ಈ ಕಡೆ ಅವ್ರ ತಂದೆ ನಾರಾಯಣ ಶಾಸ್ತ್ರಿಗಳು ಅವರನ್ನ ನೋಡಿ ಅವ್ರಿಗೆ ಖುಷಿ ಆಗ್ತದೆ. Because ಅವರೊಬ್ರಿಗೆ ಮಾತ್ರ ಗೊತ್ತಿರೋದು ಇದು ಚಾರಿ ಅಲ್ಲ, ನಮ್ಮ ಇನ್ನೊಬ್ಬ ಮಗ ಅಂತ. ಹಾಗಾಗಿ ಅವ್ರನ್ನ ನೋಡಿದ್ದೆ ಖುಷಿ ಆಗ್ತದೆ. ಆದರೆ ಮನೆಯವರೆಲ್ಲರೂ ಅನ್ಕೋತ ಹೇಗಿದೆಲ್ಲ ಸಾಧ್ಯ ಆಗ್ತದೆ, ದಿನೇ ದಿನೇ ಇಷ್ಟು ಚೆನ್ನಾಗಿ ಹುಷಾರಾಗ್ತಿದಾರಲ್ಲ, ಅಂಥದ್ದೇನಾಗ್ತದೆ ಇವ್ರಿಗೆ, ಎಷ್ಟು ಖುಷಿಯಾಗಿದ್ದಾರೆ ನೋಡು ಅಂತ ಜಾನಕಿ ಚಾರು ಮಾತಾಡ್ಕೋತಿದ್ದಾರೆ. Because Narayana ಶಾಸ್ತ್ರಿಗಳು ತುಂಬ ಖುಷಿಯಿಂದ ಅವರ ಮಗನ್ನ ನೋಡ್ತಿದ್ದಾರೆ. ಇದನ್ನ ವೈಶಾಖ ಅಬ್ಸರ್ವ್ ಮಾಡ್ತಾಳೆ. ಅಬ್ಸರ್ವ್ ಮಾಡಿ ಕೇಕೆ ಹತ್ರ ಹೋಗಿ ಫೋನ್ನ ಕಿತ್ಕೊಂಡು ಏನು ಮಾಡ್ತಿದ್ಯಾ ಅಲ್ಲಿ ಅಂತ ರೇಗ್ತಿದ್ದಾಳೆ, ಎಳ್ಕೊಂಡು ಹೋಗ್ತಿದ್ದಾಳೆ. ಇದನ್ನ ನೋಡಿ ಇಷ್ಟೊತ್ತು ಖುಷಿಯಾಗಿದ್ದ ಶಾಸ್ತ್ರಿಗಳಿಗೆ ತುಂಬಾ ನೋವಾಗ್ಬಿಡುತ್ತೆ. Because ಏನಿದು, ನನ್ನ ಮಗ ವೈಶಾಖನ್ ಸಹವಾಸ ಮಾಡಿಬಿಟ್ಟಿದಾನ, ಆಕೆ ಪಾಪಿ ಅಂತ ಅವ್ರ ಮನ್ಸಿಗೆ ನೋವಾಗ್ತದ. ನಂತರ ಈ ಕಡೆ ಕೇಕೆನ ಕರ್ಕೊಂಡು ಬಂದು ನನ್ನ ಯಾಕೆ ಕರ್ಕೊಂಡು ಬಂದ್ರಿ ಅಂತಿದ್ದಾಗೆ ಯಾಕೆ ಕರ್ಕೊಂಡು ಬಂದ, ಈಗ ಎಲ್ಲ ಕೂಡ ಮುಗ್ದೋಗ್ತಿತ್ತು. ರಾಮಾಚಾರಿ ಚಾರು ಕಾಲ್ ಮಾಡಿದ್ದ ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿದ್ದೆ ಕೇಕೆ ಶಾಕ್ ಆಗ್ತಿದ್ದಾರೆ. ಹೌದು, ರಾಮಾಚಾರಿ ಕಾಲ್ ಮಾಡಿದ್ದು, ಅದನ್ನು ನಾನು ರಿಸೀವ್ ಮಾಡಿದೆ ಸರಿ ಹೋಯ್ತು. ಚಾರು ಏನಾದ್ರು ರಿಸೀವ್ ಮಾಡಿದ್ರೆ ಈಗ ಇಷ್ಟೊತ್ತಿಗೆ ನಿನ್ನ ಮುಖ ವಡ ಬಟಾ ಬೈಲಾಗ್ತಿತ್ತು ಅಂತ ಹೇಳ್ತಾರೆ. ಅದಕ್ಕೆ ಹೇಳಿದ್ದು ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು ಅಂತ ತಿಳಿಸ್ತಾರೆ. ನಂತರ ಈ ಕಡೆ ಎ ಸಿ ಪಿ ಜೈಲ್ಗೆ ಹೋಗಿದ್ದಾರೆ. ಏನ್ರಿ ನಿಮ್ಮ ಜೈಲಲ್ಲಿ ಫೋನ್ಗೇನೆಲ್ಲ ಕೂಡ ಕೊಡ್ತೀರಾ ಅಂತದಾಗೆ ಏನು ಮಾತಾಡ್ತಿದ್ದಾರೆ ಸರ್, ಫೋನ್ ಅಂತೂ ನಾವು ಯಾವ ಸೆಲ್ಗೂ ಬಿಡುವುದೇ ಇಲ್ಲ ಸರ್ ಅಂತ ಹೇಳ್ತಿದ್ದಾರೆ. ಬಿಡದೆ ರಾಮಾಚಾರಿ ಫೋನಲ್ಲಿ ಮಾತಾಡಿದಾನ ಅಂದಾಗ ಏನು ಮಾತಾಡ್ತಿದ್ರ ಸರ್, ರಾಮಾಚಾರಿನ ರಾಮಾಚಾರಿ ಅಂತ ಯಾವುದೇ ವ್ಯಕ್ತಿ ಕೂಡ ನಮ್ಮ ಜೈಲಲ್ಲಿ ಇಲ್ವಲ್ಲ ಅಂತಿದ್ದಾಗೆ ಈ ಕಡೆ ಗೊತ್ತಾಗ್ಬಿಡ್ತಲ್ಲ ಅನ್ಕೊಂಡು ಅಲ್ಲಲ್ಲ ಕೆ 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 ಅಂತ ಹೇಳ್ತಾರೆ. ನಂತರ ಕೆ ಕೆ ಫೋನಲ್ಲಿ ಮಾತಾಡಿದಾನೆ, ಫೋನ್ ಹೇಗೆ ಸಿಕ್ತು ನಡೀರಿ ಅಂತ ಹೇಳ್ತಾರೆ. ರಾಮಾಚಾರಿ ಮತ್ತೆ ಅವರ ಸಹ ಕೈತಿಯಲ್ಲಿ ಕೂತಿರ್ಬೇಕಿದ್ರೆ ಈ ಕಡೆ ಎ ಸಿ ಪಿ ಹಾಗೆ ಪೊಲೀಸ್ ಬರ್ತಾರೆ, ಅಲ್ಲಿರೋ ಜೈಲರ್ ಬರ್ತಾರೆ. ಬರ್ತಿದ್ದಾಗೆ ನಿನ್ಗೆ ಹೆಂಗ್ ಫೋನ್ ಸಿಕ್ತು ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾರೆ. ಜೊತೆಗೆ ಸರ್ ನನಗೇನೂ ತಪ್ಪೇ ಮಾಡಿಲ್ಲ, ಯಾಕೆ ನನ್ನ ಕರ್ಕೊಂಡು ಬಂದು ಈ ರೀತಿ ಹಾಕಿದ್ರ, ನ್ಯಾಯಕ್ಕೆ ಬೆಲೆನೇ ಇಲ್ವಾ ಅಂತ ಕೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ನೀನು, ಯಾರ ಮುಂದೆ ಹೆದರು ಮಾತಾಡ್ತಿದ್ಯಾ ಅಂತ ಗೊತ್ತಿದ್ಯಾ ಎ ಸಿ ಪಿ ಅವರು ಅಂತ ಹೇಳ್ತಿದ್ದಾರೆ ಜೈಲರ್. ನನಗೆ ಗೊತ್ತಿದೆ ಗೊತ್ತಿದೆ ಮಾತಾಡ್ತಿದ್ದೀನಿ, ನಾನು ತಪ್ಪೇ ಮಾಡಿದೆ, ನನ್ನನ್ನು ಯಾಕೆ ಇಲ್ಲಿ ಕರ್ಕೊಂಡು ಬಂದಿದ್ದಾರೆ ಅವರು ಅಂತಿದ್ದಾಗ ಈ ಕಡೆ ಎ ಸಿ ಪಿ ಜೈಲನ್ನ ಹೊರಗಡೆ ಕಳಿಸ್ ಕಳಿಸ್ತಾರೆ. ನಂತರ ಈ ಕಡೆ ಹೇಳು ಯಾಕೆ ಯಾಕೆ ಫೋನ್ ಮಾಡಿದೆ ಅಂತ ಹೇಳಿ ಹೊಡೀತಿದ್ದಾರೆ ಎ ಸಿ ಪಿ. ಫೋನ್ ಇಲ್ದೆ ನಿನ್ನ ಹೆಂಡ್ತಿ ಕಾಲ್ ಮಾಡಿ ಮಾತಾಡ್ಬಿಟ್ಯಾ ನೀನು ಅಂತ ಹೇಳ್ತಿದ್ರೆ ಏನು ಸರ್ ಅಂತ ಅನ್ಕೊಂಡಿದ್ದೆ ರಾಮಾಚಾರಿ. ಶಾಕ್ ಆಗುತ್ತೆ. ನಂತರ ಎದೇಳ್ತಾನೆ ರಾಮಾಚಾರಿ, ಹಾಗಿದ್ರೆ ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ ನಾನು ಕೆ ಕೆ ಅಲ್ಲ ರಾಮಾಚಾರಿ ಅಂತ, ಆದರೂ ಕೂಡ ನೀವು ನನ್ನನ್ನು ಸುಳ್ಳು ಮಾಡ್ತಿದ್ದೀರಾ, ನಾನು ಕೆ ಕೆ ಅಂತ ಸಾಬೀತುಪಡಿಸೋಕೆ ಟ್ರೈ ಮಾಡ್ತಿದ್ದೀರಾ, ನಿಮಗೆ ತುಂಬ ಚೆನ್ನಾಗಿ ಗೊತ್ತಿದೆ ನಾನು ಯಾವುದೇ ತಪ್ಪು ಮಾಡಿಲ್ಲ ಅಂತ, ನಿಮ್ಮದಕ್ಕೆ ನಾನು ಬಲಿ ಆಗ್ತಿದ್ದೀನಿ ಅಂತ ಹೇಳ್ತಿದ್ದಾಗೆ ಏಯ್ ಏನು ಮಾಡ್ತೀಯಾ ನೀನು, ಇಲ್ಲಿಂದ ಹೋಗೋಕ್ಕಂತೂ ನಿನ್ನಿಂದ ಸಾಧ್ಯನೇ ಇಲ್ಲ ಅಂತ ಹೇಳ್ತಿದ್ದಾರೆ ಇನ್ಸ್ಪೆಕ್ಟರ್. ಯಾಕೆ ಹೋಗೋಕೆ ಸಾಧ್ಯ ಇಲ್ಲ, ನಾನು ನನ್ನ ಹೆಂಡತಿ ಕಾಲ್ ಮಾಡಿದೆ ಅಂತ ನಿಮ್ಗೆ ಗೊತ್ತಿದೆ ಅಂದಮೇಲೆ ನೀವು ಸುಳ್ಳು ಹೇಳಿ ನಾಟಕ ಮಾಡ್ತಿದ್ರ, ನಾನು ಕೆ ಕೆ ಅಲ್ಲ ಅನ್ನೋದು ನಿಮಗೆ ತುಂಬ ಚೆನ್ನಾಗಿ ಗೊತ್ತಿದೆ. ನೋಡಿ ಇವಾಗ ಒಂದು ಚಾಲೆಂಜ್ ಮಾಡ್ತಿದ್ದೀನಿ, ಸತ್ಯ ನ್ಯಾಯ ಧರ್ಮ ನೀತಿ ಅನ್ನೋದಿದ್ರೆ ಖಂಡಿತ ನಾನು ಇಲ್ಲಿಂದ ಬಿಡುಗಡೆ ಆಗಿ ಹೋಗೇ ಹೋಗ್ತೀನಿ. ಆದರೆ ಅಧಿಕಾರದ ದರ್ಪದಲ್ಲಿ ಇನ್ನೊಬ್ರನ್ನ ತಂದು ಇಲ್ಲಿಟ್ಟು ಅವ್ರಿಗೆ ಹಿಂಸೆ ಮಾಡಿ ತೊಂದರೆ ಕೊಡ್ತಿದ್ರ ಅಲ್ವಾ, ಅದಕ್ಕಂತೂ ನಿಮಗೆ ಕ್ಷಮೆನೇ ಇಲ್ಲ. ಜೊತೆಗೆ ನೀವು ಅದರಿಂದ ಬಚಾವಾಗೋದಕ್ಕೂ ಕೂಡ ಸಾಧ್ಯ ಇಲ್ಲ. ನಾನು ಇಲ್ಲಿದ್ದೀನಿ, ಆದರೆ ನಾನು ಆಚೆಗೆ ಹೋದ್ಮೇಲೆ ನೀವು ಇಲ್ಲಿಗೆ ಬರ್ತೀರಾ, ಅದನ್ನು ಬರೆದಿಟ್ಕೊಳ್ಳಿ ಅಂತ ಹೇಳಿ ರಾಮಾಚಾರಿ ಅವಾಜ್ ಆಗ್ತಿದ್ದಾನೆ ಈ ಕಡೆ ಎ ಸಿ ಪಿಗೆ. ಈ ಕಡೆ ಎ ಸಿ ಪಿ ನಡ್ಗೋಗ್ತಿದ್ದಾರೆ. ನಂತರ ಈ ಕಡೆ ಎ ಸಿ ಪಿ ರಾಮಾಚಾರಿನ ರಾಮಾಚಾರಿ ಅಂತ ಹೇಳಿ ಒಪ್ಕೊಂಡಿದ್ದು ಸಹ ಕೈದಿಗೂ ಕೂಡ ಗೊತ್ತಾಗತ್ತೆ, ಈ ಕಡೆ ರಾಮಾಚಾರಿ ಯಾವುದೇ ತಪ್ಪು ಮಾಡಿಲ್ಲ, ಇಲ್ಲಿ ಏನೋ ಆಗಿದೆ ಅಂತ ಫೈನಲಿ ಅರ್ಥ ಆಗುತ್ತೆ. ಬಟ್ ಅವ್ನಿಗೆ ಇನ್ನೂ ಕೂಡ ಗೊತ್ತಿಲ್ಲ ನಾನು ಫೋನ್ ಮಾಡಿರೋದು ಚಾರು ಮೇಡಮ್ಗಲ್ಲ ವೈಶಾಖಗೆ ಅಂತ. ಚಾರು ಮೇಡಮ್ಗೆ ಕಾಲ್ ಮಾಡಿದ್ದು, ಬಟ್ ಮಾತಾಡಿದ್ದು ವೈಶಾಖ ಜೊತೆ ಅಂತ. ಹಾಗಾಗಿ ಈ ಕಡೆ ಮುಂದೆ ಏನಾಗತ್ತೆ, ಈ ಕಡೆ ಫೈನಲಿ ಚಾಲೆಂಜ್ ಮಾಡಿರೋ ಚಾರಿ ಪೊಲೀಸ್ಗೆ ಹೇಗೆ ಬುದ್ಧಿ ಕಲಿಸಿ ಅದರಿಂದ ಹೊರಗಡೆ ಬರ್ತಾನೆ, ಈ ಕಡೆ ಚಾರು ಯಾವ ರೀತಿ ಗಂಡನ್ಗೆ ಬೆಂಬಲವಾಗಿ ನಿಂತ್ಕೋತಾಳೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಮರೆಯದು.